ನಿಮ್ಮೆಲ್ಲರಿಗೂ ಮಕರ sankranti ಹಬ್ಬದ ಶುಭಾಶಯಗಳು. ಹಾಗೆಯೇ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಾನು ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ಸಿಂಪಲ್ಲಾಗಿ sankranti ಹಬ್ಬನ ಆಚರಣೆ ಮಾಡ್ಕೊಂಡ್ವಿ ಅಂತ ತೋರಿಸಿದ್ದೀನಿ. ಬನ್ನಿ ಈಗ ವಿಡಿಯೋ ನೋಡ್ಕೊಂಬರೋಣ. ಫಸ್ಟ್ಗೆ ನಾನಿಲ್ಲಿ ಹಬ್ಬದ ಸಂಜೆ ಗೆಣಸು, ಹಾಗೆ ಸ್ವಲ್ಪ ಹಣ್ಣುಗಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಡಲೆಕಾಯಿ ಇವೆಲ್ಲ ತರೋದಿತ್ತಲ್ಲ, ಅದನ್ನೆಲ್ಲ ತೊಗೊಬಂದಿದ್ದೀನಿ. ನಮ್ಮನೇಲಿ ಸ್ವಲ್ಪ ಗೆಣಸು ಚೆನ್ನಾಗಿ ತಿಂತೀವಿ, ಎಲ್ಲರಿಗೂ ಕೂಡ ಇಷ್ಟ ಮನೆಯಲ್ಲಿ. ನೋಡಿ, ಹಬ್ಬಕ್ಕೆ ತುಂಬಾ ರೇಟ್ ಇತ್ತು. ಗೆಣಸು ಬಂದು 60 ರುಪೀಸ್ ಇತ್ತು, ಕಡಲೆಕಾಯಿ 120 ರುಪೀಸ್ ಏನೋ ಇತ್ತು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ತೊಗೊಬಂದಿದ್ದೀನಿ. ಅದೇ ರೀತಿ ತಂದಿದ್ದ ತಕ್ಷಣವೇ ಓವನಲ್ಲಿ ಇದನ್ನು ಸುಟ್ಕೊಂಡು ತಿಂತಾಯಿದ್ದಾರೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಈ ರೀತಿ ಓವನ್ಗೆ ಇಟ್ಕೊಂಡು ತಿನ್ನೋದು. ಗೆಣಸಿನ ಕಾಲ ಆಗೋಗೋವರೆಗೂ ನಮ್ಮ ಮನೆಯಲ್ಲಿ ಇದನ್ನು ಟ್ರೈ ಮಾಡ್ತಾನೇ ಇರ್ತೀವಿ. ಅದರಲ್ಲೂ ಕೂಪರ್ಗಂತೂ ಇನ್ನೂ ಇಷ್ಟ. ಗೆಣಸು ಅಂದರೆ ಅವನಿಗಂತೂ ಎಷ್ಟು ಇಷ್ಟ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟಿಷ್ಟ ಅವನಿಗೆ. ಗೆಣಸು ಬೇಯಿಸಿದ್ವಿ ಅಂದರೆ ಕಂಪಲ್ಸರಿ ಅಡುಗೆ ಮನೆಯಲ್ಲೇ ಇರ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಓವನಲ್ಲಿ ಬೇಯಿಸ್ಕೋಬೋದು ಅಂತ. ಇದು ಯಾವ ರೀತಿ ಬೇಯಿಸೋದು ಅಂತ ಒಂದ್ಸಲ ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಲೆಯಲ್ಲಿ ಸುಟ್ಟರೂ ಕೂಡ ಎಲ್ಲ ಸೀದೋಗೋದೆಲ್ಲ ಆಗುತ್ತಲ್ಲ, ಆದರೆ ಓವನಲ್ಲಿ ಆ ರೀತಿ ಏನಾಗಲ್ಲ, ಚೆನ್ನಾಗಿರುತ್ತೆ. ಓವನ್ ಅಂತೂ ಗೆಣಸು ಬೇಯಿಸೋಕ್ಕೆ ತುಂಬಾ ಚೆನ್ನಾಗಿದೆ. ಪಾವನಿಗಂತೂ ತುಂಬ ಇಷ್ಟ ಇದು. ಫುಲ್ ತಂದಿದ ತಕ್ಷಣವೇ ಎಂಜಾಯ್ ಮಾಡ್ತಿದ್ದಾಳೆ ಇಲ್ಲಿ. ಬನ್ನಿ, ಇವತ್ತು ಹಬ್ಬದ ದಿನ ಏನೇನೆಲ್ಲ ಮಾಡಿದೆ ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಹೊರಗಡೆ ರಂಗೋಲಿ ಹಾಕ್ತಿದ್ದೀನಿ. ನೀರು ಕಾಯಲಿಕ್ಕೆ ಒಲೆ ಮೇಲೆ ಇಟ್ಟಿದ್ದೀನಿ. ಅವತ್ತು ತುಂಬಾ ಥಂಡಿ ಇತ್ತು, ನೀರು ಕಾದಿರಲಿಲ್ಲ ಸೋಲರಲ್ಲಿ, ಆದ್ದರಿಂದ ಹೊರಗಡೆ ಒಲೆಯಲ್ಲಿ ಕಾಯಿಸ್ಕೊಳ್ತಿದ್ದೀವಿ. ಅತ್ತೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಅವ್ರು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗಿದ್ದಾರೆ. ಇವತ್ತು ಅಕ್ಕಿ ಉಸ್ಲಿ ಮಾಡ್ತಾಯಿದ್ದಾರೆ, ಅಂದರೆ ಇತ್ಕದ ಬೇಳೆ ಹಾಕ್ಬಿಟ್ಟು ಅಕ್ಕಿ ಉಸ್ಲಿ ಮಾಡ್ತಿದ್ದಾರೆ. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ಅತ್ತೆ ಟಿಫನ್ ಮಾಡೋದ್ರೊಳಗಡೆ ನಾನು ಮನೆಯೆಲ್ಲ ಕಸಲು ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡೆ. ಅದೇ ರೀತಿ ಇವತ್ತು ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ಬೇಯಿಸ್ಬೇಕಲ್ಲ, ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಟಿದ್ದೀವಿ. ಇದನ್ನೆಲ್ಲ ಆಮೇಲೆ ಬೇಯಿಸ್ಕೋಬೇಕು. ಈ ಅವರೆಕಾಯಿ ಹಾಕ್ಬೇಕಾದ್ರೆ ನೋಡಿಕೊಂಡು ಪ್ರತಿಯೊಂದು ಕಾಯಿನೂ ನೋಡಿಬಿಟ್ಟು ಹಾಕ್ಕೋಬೇಕು, ಯಾಕೆಂದರೆ ಹುಳ ಇರ್ತವೆ, ನೋಡಿಬಿಟ್ಟು ಹಾಕಬೇಕು. ನೋಡಿ ಇಲ್ಲಿ ಕೂಪರು ಆಟ ಆಡ್ತಿದ್ದಾನೆ, ಅವನು ಹೊರಗಡೆ ಕರ್ಕೊಂಡು ಹೋಗ್ಬೇಕಂತೆ. ಅದಕ್ಕೆ ಇಲ್ಲಿ ರಘು ಹಿಂದೆನೇ ಬಿದ್ದಿದ್ದಾನೆ. ಕರ್ಕೊಂಡು ಹೋಗೋವರೆಗೂ ಯಾವುದೇ ಕಾರಣಕ್ಕೂ ಬಿಡಲ್ಲ ಅವನು. ಅವನು ಹೊರಗಡೆ ಹೋಗಬೇಕು ಅಂದರೆ ಹೋಗ್ತಾ ಇರಬೇಕು. ಅವನ್ನ ಕೂಡ ಹೊರಗಡೆ ಕರ್ಕೊಂಡು ಹೋಗಿ ಬಂದರು ರಘು. ಅಷ್ಟರೊಳಗಡೆ ಇಲ್ಲಿ ಬಾಳೆ ಎಲೆ ಕಟ್ ಮಾಡ್ಕೊಳ್ತಿದ್ದೀನಿ. ಹಬ್ಬಕ್ಕೆ ಬಾಳೆ ಎಲೆ ಊಟ ಮಾಡೋಣ ಅಂತ. ಬಾಳೆ ಎಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಚಿಕ್ಕ ಚಿಕ್ಕ ಗಿಡಗಳನ್ನೆಲ್ಲ ಹಂಗೆ ಬಿಟ್ಟಿದ್ವಿ, ಹಬ್ಬಕ್ಕೋಸ್ಕರ ಎಲೆಗಳು ಸಿಗುತ್ತೆ ಅಂತ. ಎಲೆ ಎಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಚಿಕ್ಕ ಚಿಕ್ಕ ಗಿಡಗಳನ್ನೆಲ್ಲ ಕಟ್ ಮಾಡಬೇಕು. ಇವು ಕಟ್ ಮಾಡಿದ್ರೆ ಬಾಳೆ ಗೊನೆ ಎಲ್ಲ ಬರೋಕ್ಕೆ ಅನುಕೂಲ ಆಗುತ್ತೆ.
ಎಲೆ ಎಲ್ಲ ಕಟ್ ಮಾಡ್ಕೊಳ್ತಿದ್ದೀವಿ. ಹಾಗೆಯೇ ಈ ಹಬ್ಬಕ್ಕೆ ನಮಗೆ ಸ್ಯಾಡ್ ನ್ಯೂಸ್ ಏನಪ್ಪ ಅಂದರೆ, ರಿಲೇಟಿವ್ ಒಬ್ಬರು ತೀರ್ಕೊಂಬಿಟ್ರು. ಆದ್ದರಿಂದ ನಮಗೆ ಸೂತ್ಕ ಇದೆ. ಅಂದರೆ ತುಂಬ ಹತ್ರದ ರಿಲೇಷನ್ ಅದು, ಅಂದರೆ ಮಾವನಿಗೆ ಅಣ್ಣನ ಮಗ ಅವರು. ಆದ್ದರಿಂದ ಇದು ನಮಗೆ ರಿಲೇಷನ್ ಆಗುತ್ತೆ. ನಾವು ಹಬ್ಬಗಳು ಇವೆಲ್ಲ ಮಾಡೋಕ್ಕಾಗಲ್ಲ, ಸೂತ್ಕ ಬರುತ್ತೆ. ಆದ್ದರಿಂದ ನಾವಿಲ್ಲಿ ಪೂಜೆಗಳೇನು ಮಾಡ್ತಿಲ್ಲ, ಸುಮ್ಮನೆ ಎಲ್ಲ ಅಡುಗೆಗಳೆಲ್ಲ ಮಾಡಿಕೊಂಡು ಹಬ್ಬದ ದಿನ ತಿನ್ನೋದಷ್ಟೇ. ಆದರೆ ಮಾಡೋದೆಲ್ಲ ಮಾಡಲೇಬೇಕಲ್ಲ ಕಂಪಲ್ಸರಿ. ಎಲ್ಲ ಸ್ನಾನಗಳೆಲ್ಲ ಮಾಡಿ ಪೂಜೆಗಳೆಲ್ಲ ಮಾಡ್ಕೋಬೇಕಿತ್ತು. ಪೂಜೆ ಒಂದು ನಿಲ್ಲಿಸಿ ಇನ್ನೆಲ್ಲ ಮಾಡಿದ್ವಿ ನಾವು. ನೋಡಿ, ಅದಿತಿನೂ ಕೂಡ ಸ್ನಾನ ಎಲ್ಲ ಮುಗಿಸ್ಕೊಬಂದ್ಲು. ಅಷ್ಟರೊಳಗಡೆ ಅತ್ತೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿದರು. ನಾನು ಅಷ್ಟರೊಳಗಡೆ ಕಸಗಳು ಹಾಗೆ ಮನೆ ಎಲ್ಲ ಒರೆಸ್ಕೊಂಡು ಬಂದಿದ್ದೆ. ಈಗ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಿದ್ದೀವಿ. ಇದು ಅಕ್ಕಿ ಉಸ್ಲಿ ತುಂಬಾ ಚೆನ್ನಾಗಿರುತ್ತೆ. ಒನ್ ಟೈಮ್ ಬ್ರೇಕ್ಫಾಸ್ಟ್ಗಂತೂ ಮಸ್ತ್ ಇರುತ್ತೆ ಇದು. ಇದಕ್ಕೆ ಇದ್ಗದ ಬೇಳೆ ಹಾಕಿದ್ದಾರೆ, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಅವರೆಕಾಳು ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ಬರೀ ಪ್ಲೈನ್ ಬೇಕಾದ್ರೂ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಈ ರೆಸಿಪಿನ ಅತ್ತೆ ಹತ್ರನೇ ಕಲ್ತ್ಕೊಂಡಿದ್ದು. ಅತ್ತೆನೇ ಇದ್ರಲ್ಲ, ಹಾಗಾಗಿ ಅತ್ತೆ ಮಾಡಿದ್ರು. ನಾವು ಕೂಡ ಎಲ್ಲ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಅಷ್ಟರೊಳಗಡೆ ಪಾವನಿ ಕೂಡ ರೆಡಿಯಾಗಿ ಬಂದಳು. ಈ ಡ್ರೆಸ್ಸು ಮೊನ್ನೆ ಹಬ್ಬಕ್ಕೆ ಹಾಕ್ಕೊಂಡಿದ್ಲಲ್ಲ ಅಂದ್ಕೊಂಡ್ವಿ, ಆದರೆ ಅದಲ್ಲ, ಅದು ಇನ್ನೊಂದು ಕಲರ್ ಮಾತ್ರ ಚೇಂಜ್ ಅಷ್ಟೇ. ಸೇಮ್ ಡ್ರೆಸ್ಸೇ, ಕಲರ್ ಚೇಂಜು. ನಾವಿಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಡುಗೆ ಮಾಡೋಕ್ಕೆ ಬಂದ್ವಿ. ನೋಡಿ, ಇಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಕಡಲೆಕಾಯಿ ಮತ್ತು ಅವರೆಕಾಯಿ ಎಲ್ಲ ಬೇಯಿಸ್ಕೊಳ್ತಾ ಇದ್ದೀವಿ. ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತಿನ ಅಡುಗೆಗೆ ಇದ್ಕದ ಬೇಳೆ ಸಾಂಬಾರು ಜೊತೆಗೆ ರೈಸು ಮತ್ತು ಆಲೂಬಟ್ಟಿಗೆ ಇಲ್ಲಿ ಕಾಯಾಲು. ಈ ಕಾಯಾಲು ಬಂದು ಗೆಣಸ್ಗೂ ಆಗುತ್ತೆ, ಅದೇ ರೀತಿ ಆಲೂಬಟ್ಟಿಗೂ ಆಗುತ್ತೆ. ಅದಕ್ಕೆ ಎರಡೂ ಆಗೋ ಥರ ಮಾಡ್ಕೊಂಡ್ವಿ. ನಾನಿಲ್ಲಿ ಆಲ್ರೆಡಿ ಯಾವುದೋ ಒಂದು ವಿಡಿಯೋದಲ್ಲಿ ಆಲೂಬಟ್ಟು ರೆಸಿಪಿ ಹಾಕಿದ್ದೀನಿ ಅನಿಸುತ್ತೆ, ಆದ್ದರಿಂದ ಏನು ತೋರಿಸಿಲ್ಲ ಇಲ್ಲಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ತೋರಿಸ್ತೀನಿ. ನೋಡಿ, ಕಡಲೆಕಾಯಿ ಬೇಯಿಸಿಟ್ಟಿದ್ದಾಯಿತು, ಗೆಣಸು ಬೇಯಿಸಿಟ್ಟಿದ್ದಾಯಿತು, ಹಾಗೆ ಕಾಯಲ್ಲಿ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ರೈಸ್ ಆಗಿದೆ, ಇನ್ನು ಸಾಂಬಾರು ರೆಡಿಯಾಗಿದೆ, ತೊಗೊಂಬಂದು ಇಡಬೇಕಷ್ಟೇ. ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಒಂದು 10 ನಿಮಿಷ ಕುತ್ಕೊಂಡಿದ್ವಿ. ಇನ್ನೂ ಅಷ್ಟರೊಳಗಡೆ ಇನ್ನೂ 12:30 ಏನೋ ಆಗಿತ್ತಷ್ಟೇ. ಆದ್ದರಿಂದ ಒಂದು 10 ನಿಮಿಷ ಕುತ್ಕೊಂಡು ಆಮೇಲೆ 1 ಗಂಟೆಗೆ ಬಂದು ಇಲ್ಲಿ ಪೂರಿಗೆಲ್ಲ ಹಿಟ್ಟು ಕಲಸಿಟ್ಟಿದ್ದೆ, ಪೂರಿ ಮಾಡೋಣ ಅಂತ ಹೊಸ್ಕೊಳಕ್ಕೆ ಬಂದೆ. ನೋಡಿ, ಇಲ್ಲಿ ಅವ್ಯನು ಮನೆಯಲ್ಲೇ ಇದ್ಲ, ಮತ್ತು ಅದಿತಿ ಇಬ್ಬರು ಬಂದುಬಿಟ್ರು ಉಂಡೆ ಮಾಡ್ಕೊಡ್ತೀನಿ ಅಂತ. ನಾನು ಇನ್ನೂ ಸ್ವಲ್ಪ ಹೊತ್ತು ಲೇಟಾಗಿ ಮಾಡ್ತಾಯಿದ್ದೆ, ಇವರಿಬ್ಬರೇ ಬೇಗ ಬೇಕು ಬೇಗ ಬೇಕು ಅಂತ ಕೇಳ್ತಾ ಇದ್ದಿದ್ದು. ಆದ್ದರಿಂದ ಇವರಿಬ್ರಿಗೂ ಮಾಡಿಕೊಟ್ಬಿಡೋಣ ಅಂತ ಬಂದೆ. ಇನ್ನೇನು ಎಲ್ಲರಿಗೂ ಸೇರಿ ಮಾಡಿಬಿಡೋಣ ಅಂತ ಒಂದೇ ಸರ್ತಿ ಎಲ್ಲ ಹೊಸ್ಕೊಳ್ತಿದ್ದೀನಿ. ಎಲ್ಲ ಹೊಸ್ಕೊಂಡಾದಮೇಲೆ ಪೂರಿಗಳು ಮಾಡ್ಕೊಳ್ತಿದ್ದೀನಿ. ಪೂರಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಈ ಪೂರಿ ಹಿಟ್ಟಿಗೆ ಗೋಧಿ ಹಿಟ್ಟು ಒಂದು ಕಾಲು ಭಾಗದಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಹಾಕ್ಕೊಂಡಿಲ್ಲ ಅಂದರೂ ಕೂಡ ಚೆನ್ನಾಗಿರುತ್ತೆ. ಆಲೂಬಟ್ಟಿಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹಾಕ್ಕೊಂಡಿದ್ದೀನಿ ಅಷ್ಟೇ.
ಪೂರಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಹಾಗೆಯೇ ಊಟಕ್ಕೆಲ್ಲ ಪಾಪ ಮಕ್ಕಳು ರೆಡಿ ಮಾಡಿದ್ದಾರೆ. ಅಡುಗೆಗಳೆಲ್ಲ ಅತ್ತೆನೇ ಮಾಡಿದ್ದು, ನಾನು ಬರೀ ಪೂರಿ ಬಜ್ಜಿ ಮಾತ್ರ ನಾನು ಮಾಡಿದ್ದು. ನೋಡಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ನಾನಿಲ್ಲಿ ಪೂರಿ ಮಾಡೋದ್ರೊಳಗಡೆ ಮಕ್ಕಳೆಲ್ಲ ಊಟಕ್ಕೆಲ್ಲ ಜೋಡಿಸ್ತಿದ್ದಾರೆ. ನಮ್ಮನೇಲಿ ಹಬ್ಬ ಅಂದರೆ ಈ ರೀತಿ ಎಲ್ಲರೂ ಕುತ್ಕೊಂಡು ಊಟ ಮಾಡೋಕ್ಕೆ ಇಷ್ಟಪಡ್ತೀವಿ. ನೋಡಿ ಇಲ್ಲಿ ಅದಿತಿ ತೋರಿಸ್ತಿದ್ದಾಳೆ ಏನೇನು ತಂದಿಟ್ಟಿದ್ದೀನಿ ಅಂತ. ಕಾಯಲ್ಲಂತೂ ತುಂಬ ಚೆನ್ನಾಗಿ ಬಂದಿತ್ತು, ಎರಡಕ್ಕೂ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿ ಬಂದಿತ್ತು. ಗೆಣಸಿಗೂ ಚೆನ್ನಾಗಿತ್ತು, ಅದೇ ರೀತಿ ಪೂರಿಗೂ ಕೂಡ ತುಂಬ ಚೆನ್ನಾಗಿತ್ತು. ಇದೆಲ್ಲ ಅತ್ತೆ ಮಾಡಿದ್ದು. ನಾನು ಇವೆರಡೇ ಬಜ್ಜಿ ಮತ್ತು ಪೂರಿ ಎರಡೇ ಮಾಡಿದ್ದು. ನಾನು ಬಜ್ಜಿ ಮಾಡಿದ್ದಾದಮೇಲೆ ನಾನು ಹೋಗಿ ಕೂತ್ಕೋಬೇಕು ಊಟಕ್ಕೆ. ನನಗೋಸ್ಕರ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಅದರಿಂದ ಬಿಸಿ ಬಿಸಿ ಬಜ್ಜಿ ಆದರೆ ಊಟಕ್ಕೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಬಿಸಿ ಬಿಸಿಯಾಗಿ ಬಜ್ಜಿಗಳು ಮಾಡ್ಕೊಳ್ತೀನಿ. ನಾವು ಆಲ್ಮೋಸ್ಟಲ್ಲಿ ಇದೇ ರೀತಿ ಮಾಡೋದು. ಆವಾಗ ತಿನ್ನಬೇಕು ಅನ್ನೋ ಟೈಮಲ್ಲಿ ಮಾತ್ರನೇ ಬಜ್ಜಿ ಪೂರಿ ಇವನ್ನೆಲ್ಲ ಆವಾಗ ಮಾಡ್ಕೊಳ್ತೀವಿ. ನೋಡಿ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ಮಕ್ಳಿಗೆ ಫಸ್ಟು ಸರ್ವ್ ಮಾಡ್ತಿದ್ದೀನಿ. ಅವರಿಬ್ಬರಂತೂ ಫಸ್ಟ್ ಕಾಯ್ತಾನೆ ಇದ್ದರು, ಅದಕ್ಕೋಸ್ಕರ ಫಸ್ಟ್ ಅವರಿಬ್ರಿಗೆ ಹಾಕ್ಕೊಟ್ಬಿಡ್ತಿದ್ದೀನಿ. ನಮಗೆಲ್ಲ ಬಾಳೆ ಎಲೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನೆಮ್ಮದಿಯಾಗಿ ಒಂದು 2 ಅವರ್ಸು ರೆಸ್ಟ್ ಮಾಡಿದ್ವಿ. ನಮ್ಮ sankranti ಹಬ್ಬ ಈ ರೀತಿ ಸಿಂಪಲಾಗಿ ಮುಗಿಸ್ಕೊಂಡ್ವಿ. ಪ್ರತಿ ವರ್ಷವೂ ಸಿಹಿ ಪೊಂಗಲ್ಲು ಖಾರ ಪೊಂಗಲ್ ಮಾಡ್ತೀನಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ಮಧ್ಯಾಹ್ನ ಊಟಕ್ಕೆ ಆಲ್ಮೋಸ್ಟಲ್ಲಿ ಹೀಗೆ ಇರುತ್ತೆ, ಇತ್ಕದ ಬೇಳೆ ಸಾಂಬಾರು ಇವೆಲ್ಲ ಇದ್ದೇ ಇರುತ್ತೆ. ಆದರೆ ಈ ಸರ್ತಿ ಸಿಹಿ ಪೊಂಗಲ್ ಖಾರ ಪೊಂಗಲ್ ಕ್ಯಾನ್ಸಲ್ ಮಾಡಿ ಪೂರಿ ಮತ್ತು ಆಲೂಗಡ್ಡೆ ಥರ ಮಾಡಿಬಿಟ್ವಿ. ನೋಡಿ ಇಲ್ಲೆಲ್ಲ ಮಲಗಿದ್ದೀವಿ. ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ರು, ನಾವು ಸುಮ್ಮನೆ ಮಲ್ಕೊಂಡಿದ್ವಿ. ನಾನು ವೀಡಿಯೋ ಆನ್ ಮಾಡಿದ ತಕ್ಷಣ ಎಲ್ಲ ಒಬ್ಬೊಬ್ರು ಒಬ್ಬೊಬ್ಬರೇ ಎದ್ದು ಹೊರಟೋದ್ರು. ಅವರು ರಘು ಎದ್ದೊಳೋಕೆ ಐಸ್ ಕ್ರೀಮ್ ಏನೋ ಆರ್ಡ್ರ್ ಮಾಡಿದರು, ಅದರಿಂದ ಅವ್ರು ಹೋದರು. ಅವರಿಂದ ಅತ್ತೆನೂ ಹೋದರು, ಅತ್ತೆ ಹಿಂದೆ ಅದಿತಿ, ಲಾಸ್ಟ್ಗೆ ನಾನು ಗುಂಡ ಇಬ್ಬರಿದ್ವಿ.
ಓಡ ಓಡ ನಾಳೆ ಓಡ.
ನೋಡಿ ಎಲ್ಲ ಒಬ್ಬರ ಹತ್ತಲ್ಲ ಒಬ್ರು ಎದ್ದು ಹೋಗ್ಬಿಟ್ರು.
ನಾವಿಬ್ರೆ ಲಾಸ್ಟ್ Yeah.
ಬನ್ನಿ ಈಗ ಊಟ ಎಲ್ಲ ಮುಗ್ದಿತ್ತಲ್ಲ, ಮನೆಯಲ್ಲಿ ಸ್ವಲ್ಪ ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ತು ಎಲ್ಲರಿಗೂ.
Till death. Ice cream.
ಆದ್ದರಿಂದ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದ್ದಾರೆ, ಐಸ್ ಕ್ರೀಮ್ ಬಂದಿದೆ. ಈಗ ಹೋಗಿ ಐಸ್ ಕ್ರೀಮ್ ತಿಂತೀವಿ. ಅದಿತಿ ಅಂತೂ ನೀವೆಲ್ಲನ ಹೋಗಿ ತೊಗೊಳ್ಳಿ, ವೆನ್ನೆಲ್ಲನೇ ತೊಗೊಳ್ಳೋದು. ಮನೆಗೆ ಆರ್ಡ್ರ್ ಮಾಡಿದ್ರು ಕೂಡ ವೆನ್ನೆಲ್ಲನೇ ಆರ್ಡ್ರ್ ಮಾಡ್ಕೊಳ್ಳೋದು. ಇಲ್ಲಿ ಅದಿತಿ ವೆನ್ನೆಲ್ಲ ತೊಗೊಂಡಿದ್ದಾಳೆ, ರಘು ಬಂದು ಮ್ಯಾಂಗೋ ತೊಗೊಂಡಿದ್ದಾರೆ. ಪಾವನಿ ಬಂದು ಕಂಪಲ್ಸರಿ ಅವಳಂತೂ ಚಾಕ್ಲೇಟ್ ತೊಗೊಳ್ಳೋದು. ಅವಳು ಬೇರೆ ಬೇರೆ ಟ್ರೈಯೇ ಮಾಡಲ್ಲ, ಚಾಕ್ಲೇಟ್ಗೆ ಫಿಕ್ಸ್ ಆಗ್ತಾಳೆ. ಏನೇ ಟ್ರೈ ಮಾಡಿದ್ರು ಬಂದು ಲಾಸ್ಟ್ಗೆ ಚಾಕ್ಲೇಟ್ ತೊಗೊಂಬಂದವಳು. ನಾನು ಬಂದು ಬ್ಲಾಕ್ ಕರೆಂಟು ಅದು ನಂದಲ್ಲಿದೆ, ನಾನು ತಿನ್ನಬೇಕು. ಅತ್ತೆನೂ ವೆನೆಲ್ಲ, ಅತ್ತೆನೂ ಅಷ್ಟೇ, ಬೇರೆ ಏನೂ ಟ್ರೈ ಮಾಡಲ್ಲ, ಬರೀ ವೆನ್ನೆಲ್ಲ ಮಾತ್ರ ನಾನು ತಿನ್ನೋದು. ಎಲ್ಲ ತಿಂದಾದಮೇಲೆ ಇವ್ರನ್ನ ರೆಡಿ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಅದಿತಿಗೆ ಫಸ್ಟ್ ಟೈಮ್ ಸ್ಯಾರಿ ಉಡಿಸ್ತಾ ಇದ್ದೀನಿ. ಇವಳಿಗಂತೂ ನಾನು ಚಿಕ್ಕ ಹುಡುಗಿಯಿಂದ ಟ್ರೈಯೇ ಮಾಡಿಲ್ಲ, ಯಾಕೋ ಗೊತ್ತಿಲ್ಲ. ಪಾವನಿಗೆ ತುಂಬ ಚಿಕ್ಕ ಹುಡುಗಿಯಿಂದನೇ ಟ್ರೈ ಮಾಡಿದ್ದೆ.
ಅದಿತಿಗೆ ಗೊತ್ತಿಲ್ಲ, ಅದು ಏನೋ ಕಾಲ ಕೂಡ ಬಂದಿಲ್ಲ ಅಂತಾರಲ್ಲ ಆ ರೀತಿ. ಅದಿತಿಗೆ ಯಾವತ್ತೂ ಉಡಿಸ್ಬೇಕು ಅಂತಲೇ ಅನಿಸಿಲ್ಲ, ಅವಳು ಕೇಳಿಲ್ಲ. ಈ ಸಲ ಫಸ್ಟ್ ಟೈಮ್ ಅವಳೇ ನಾನೇ ಉಟ್ಕೊಳ್ತೀನಿ ಅಂತ ಬಂದು ಕೇಳಿದ್ಲು. ಆದ್ದರಿಂದ ಏನು ಕೆಲಸ ಇರಲಿಲ್ವಲ್ಲ, ಈ ಕೆಲಸನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾವೇನು ಯಾರ ಮನೆಗೂ ಹೋಗಿ ಎಳ್ಳು ಬೆಲ್ಲ ಹಂಚಂಗಿಲ್ಲ, ಯಾಕೆಂದರೆ ಎಳ್ಳು ಬೆಲ್ಲನೇ ಮಾಡಿಲ್ಲ. ಪೂಜೆ ಮಾಡಿದ್ರೆ ಮಾತ್ರ ಎಳ್ಳು ಬೆಲ್ಲ ಮಾಡಬೇಕಲ್ಲ, ಆದ್ದರಿಂದ ನಾವು ಎಳ್ಳು ಬೆಲ್ಲ ಏನು ಮಾಡೇ ಇಲ್ಲ. ಅದಕ್ಕೋಸ್ಕರ ಇನ್ನೂ ಟೈಮ್ ತುಂಬ ಇತ್ತು. ಮಕ್ಕಳನ್ನೆಲ್ಲ ಸ್ವಲ್ಪ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಮುದ್ದಾಗಿ ಕಾಣ್ತಿದ್ದಾಳೆ ಅಂತ. ಫಸ್ಟ್ ಟೈಮ್ ಸ್ಯಾರಿ ಉಟ್ಕೊಂಡಿದ್ದು, ನನಗಂತೂ ತುಂಬಾ ಖುಷಿ ಆಯಿತು.
ಹೀಗೆ
ಹಾಗೆಯೇ ಅವ್ರ ಡ್ಯಾಡಿದು, ಅವ್ರ ತಾತಂದು, ಅವ್ರ ಅಜ್ಜಿ ರಿಯಾಕ್ಷನ್ ಕೂಡ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ.
ಹಲೋ ಮೇಡಮ್, ತಿರ್ಗು.
ಈಗೆಲ್ಲ ಸ್ವಲ್ಪ ರೆಡಿ ಮಾಡಬೇಕು, ರೆಡಿ ಮಾಡಿ ಕರ್ಕೊಂಬರ್ತಿದ್ದೀನಿ.
ಏನಕ್ಕೆ ಅಂತ ಎಕ್ಸೈಟ್ಮೆಂಟು?
ನೋಡಿ ಅವರಿಬ್ಬರ ರಿಯಾಕ್ಷನ್ ಹೆಂಗಿದೆ ಅಂತ. ಫಸ್ಟ್ ಟೈಮ್ ಅದಿತಿ ಸ್ಯಾರಿ ಉಟ್ಕೊಂಡಿದ್ದು. ಮಾವಂಗೂ ಕೂಡ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣ್ತಿದ್ದಾಳೆ ಅಂತ ದೃಷ್ಟಿ ತೆಗಿತಾ ಇದ್ದಾರೆ ಪಾಪ. ಸಖತ್ ಮುದ್ದಾಗಿ ಕಾಣ್ತಿದ್ದಾಳಲ್ಲ. ಅವ್ರ ಅಜ್ಜಿ ನೋಡಿ ಎಷ್ಟು ಖುಷಿ ಪಡ್ತಾರೆ ಅಂತ. ಹಾಗೆ ಅಲ್ವಾ, ಫಸ್ಟ್ ಟೈಮ್ ಮಕ್ಕಳು ಏನಾದರೂ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ. ನನಗಂತೂ ಅವಳನ್ನೇ ನೋಡ್ತಾನೇ ಇದ್ದೆ. ಸಂಜೆ ಅವ್ರ ಅಜ್ಜಿಗೆ ಹೇಳಿ ಇಬ್ಬರನ್ನೂ ದೃಷ್ಟಿ ತೆಗೆಸ್ದೆ. ಅದಿತಿ ನೋಡಿಸಿದ್ದೆಲ್ಲ ಆಯ್ತಲ್ಲ, ಈಗ ಪಾವನಿ ತೋರಿಸ್ತೀನಿ ಬನ್ನಿ. ಅವಳು ಕೂಡ ಎಷ್ಟು ಮುದ್ದಾಗಿ ಕಾಣ್ತಿದ್ಲು ಅಂತ ತೋರಿಸ್ತೀನಿ. ಪಾವನಿಗೆ ತುಂಬ ಸರ್ತಿ ಸೀರೆ ಉಡ್ಸಿದ್ದೀನಿ, ಅಂದರೆ ಚಿಕ್ಕ ಹುಡುಗಿಯಿಂದನೂ ಟ್ರೈ ಮಾಡಿದ್ದೀನಿ. ಇಲ್ಲಿ ಒಂದು 2-3 ಇಯರ್ಸ್ ಮೇಲೇ ಆಯಿತು ಅವಳಿಗೂ ಸೀರೆ ಉಡಿಸಿ. ಆದ್ದರಿಂದ ಈ ಸರ್ತಿ ಚೆನ್ನಾಗಿ ಕಾಣ್ತಿದ್ಲು, ಚೆನ್ನಾಗಿ ಕಾಣ್ತಿದ್ದಾಳಲ್ಲ. ಅವ್ರ ತಾತನೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾವಳೆ ಅಂತ ಹೇಳ್ತಿದ್ರು. ಹಾಗೆ ಮಾವಂಗೆ ಬಂದು ಸ್ವಲ್ಪ ಬಿದ್ದುಬಿಟ್ಟು ಏಟಾಗಿದೆ, ಆದ್ದರಿಂದ ಒಂದು 3 ಮಂತ್ಸು ರೆಸ್ಟಲ್ಲಿರಬೇಕು ಅಂತ ಹೇಳಿದ್ದಾರೆ. ಆದ್ದರಿಂದ ಕರ್ಕೊಬಂದಿದ್ದೀವಿ.
ಕಾಫಿ ಜಾತಿಗೆ ಅಲ್ಲೇ ಟೀ ಇದೆ, ಹಾಸಿಗೆ ಮೇಲೆ ಕೂಡ ಹುಷಾರು.
ಅತ್ತೆ ಮಾವ ಅಂತೂ ಯಾವುದೇ ಕಾರಣಕ್ಕೂ ಹಳ್ಳಿ ಬಿಟ್ಟು ಬರಲ್ಲ ಅಂತಿದ್ರು. ಈ ರೀತಿ ಏನೊಂದು ಸ್ವಲ್ಪ ಪ್ರಾಬ್ಲಮ್ ಆದಾಗ ಬರಲೇಬೇಕಲ್ವ. ಅವರಂತೂ ಬಂದಿದ್ದು ನಮಗಂತೂ ತುಂಬಾ ಖುಷಿ ಆಯಿತು. ಎಲ್ಲ ಹಬ್ಬಗಳು ಮಾಡೋಕ್ಕೆ ತುಂಬ ಇಷ್ಟ ಆಗ್ತಾಯಿದೆ ಈಗ. ಮೇಯ್ನು ಅತ್ತೆ ತುಂಬ ಕ್ಲೋಸ್ ಆಗಿರ್ತಾರೆ, ಆದ್ದರಿಂದ ನಮಗೆ ತುಂಬಾ ಇಷ್ಟ ಆಗುತ್ತೆ ಅತ್ತೆ ಮಾವ ಇರೋದು. ಮಾವನೂ ಅಷ್ಟೇ, ನಾವು ಹೇಳಿದ್ದೆಲ್ಲ ಕೇಳ್ತಾರೆ, ಇಷ್ಟಪಟ್ಟು ಎಂಜಾಯ್ ಮಾಡ್ತೀವಿ ಎಲ್ಲರೂ ಕೂಡ. ಹಾಗೆ ಮಕ್ಕಳನ್ನು ಕೂಡ ವೀಡಿಯೋಸು ಫೋಟೋಸು ಎಲ್ಲ ಸ್ವಲ್ಪ ತೆಕ್ಕೊಂಡು ಆಯಿತು. ಆಮೇಲೆ ಬಿಂದು ಮತ್ತು ಅವ್ಯ ದಿತ್ತು ಬಂದರು. ಏನಕ್ಕೆ ಅಂದರೆ ಎಳ್ಳು ಬೆಲ್ಲ ಹಂಚಲಿಕ್ಕೆ. ಅವ್ರ ಜೊತೆನೂ ಸ್ವಲ್ಪ ಮಾತಾಡಿಕೊಂಡು ಎಳ್ಳು ಬೆಲ್ಲ ತೊಗೊಂಡ್ವಿ. ಏಕೆ ನಾವಂತೂ ಕೊಡೋಕೆ ಹೋಗೋಕ್ಕಾಗಲ್ಲ, ಮಕ್ಕಳನ್ನು ಸ್ವಲ್ಪ ಹೊರಗಡೆ ಎಲ್ಲ ಓಡಾಡ್ಕೊಂಬರಲಿ ಅಂತ ಕಳಿಸಿದ್ವಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ದಯವಿಟ್ಟು ಮರಿ. ನನ್ನ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.